ಹಸಿವು ಜೀವನದಲ್ಲಿ ಎಲ್ರಿಗೂ ಬರೋ ಒಂದು ಸಮಸ್ಯೆ ಅಂದರೆ ಅದು ಹಸಿವು. ದಿನನಿತ್ಯ ಎಲ್ರಿಗೂ ಖುಷಿಯಾಗಲ್ಲ, ಹಾಗೆ ದಿನ ಎಲ್ರಿಗೂ ದುಃಖ ಆಗಲ್ಲ, ಆದರೆ ದಿನ ಎಲ್ರಿಗೂ ಹಸಿವು ಹಾಗೆ ಆಗುತ್ತೆ. ನನಗೂ ತುಂಬಾ ಹಸಿವಿದೆ, ಆದರೆ ಎಲ್ರಿಗೂ ಇರೋ ಥರ ಹೊಟ್ಟೆ ಹಸಿವಲ್ಲ, ಮನಸ್ಸಿನ ಹಸಿವು, ಬದುಕಿನ ಹಸಿವು, ಚೆನ್ನಾಗಿ ಬದುಕಬೇಕು ಅನ್ನೋ ಹಸಿವು. ಹೊಟ್ಟೆ ಹಸಿವಿದ್ರೆ ಏನಾದರೂ ತಿಂಡಿ ಕಮ್ಮಿ ಮಾಡ್ಕೋಬೋದು. ನನಗಿರೋ ಈ ಮನಸ್ಸಿನ ಹಸಿವಿಗೆ ಏನು ಮಾಡಬೇಕಂತಲೇ ಗೊತ್ತಾಗಲ್ಲ. ರಾತ್ರಿ ಆದರೆ ಸಾಕು, ಈ ಹಸಿವು ತುಂಬಾ ಜಾಸ್ತಿ ಆಗುತ್ತೆ. ಈ ಮನಸ್ಸು ಏನಾದರೂ ಮಾಡಬೇಕು, ಎಲ್ಲರಿಗಿಂತ ನಾನು ಚೆನ್ನಾಗಿರಬೇಕು, ತುಂಬ ದುಡ್ಡು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತ ಈ ಮನಸ್ಸಿನ ಹಸಿವು ನಿದ್ದೆನೇ ಮಾಡೋಕ್ಕೆ ಬಿಡಲ್ಲ. ರಾತ್ರಿ ಆದರೆ ನಿದ್ದೆ ಬರಲ್ಲ, ಬೆಳಗ್ಗೆ ಆದರೆ ಏನೂ ಮಾಡೋಕ್ಕಾಗಲ್ಲ. ರಾತ್ರಿ ಬರೋ ಈ ಕಿಚ್ಚು ಬೆಳಗ್ಗೆ ಅಷ್ಟರಲ್ಲಿ ಇರಲ್ಲ. ಒಂದೊಂದು ಸಲ ಅನಿಸುತ್ತೆ ಜಗತ್ತು ತುಂಬ ಸ್ಪೀಡಲ್ಲಿ ಹೋಗ್ತಿದೆ, ನಾನು ತುಂಬ ಸ್ಲೋ ಇದ್ದೀನಿ, ತುಂಬ ಹಿಂದೆ ಉಳಿದಿದ್ದೀನಿ. ಯಾರನ್ನೂ ಮಟ್ಟ ಹಾಕಿ ಗೆಲ್ಲದಿರಲಿ, ಕಾಂಪಿಟೇಷನ್ ಮಾಡೋಕ್ಕೆ ಅವ್ರ ಹತ್ರ ನಿಂತ್ಕೊಳ್ಳೋಕ್ಕೂ ಆಗಲ್ವೇನೋ ನನ್ನ ಕೈಲಿ ಅನಿಸುತ್ತೆ. ಆದರೆ ಬಿಡಲ್ಲ, ನಾನು ಈ ಹಸಿವನ್ನ ಹಿಂಗೆ ಅಂತೂ ಬಿಡಲ್ಲ, ಮಾಡ್ತೀನಿ. ಎಲ್ಲರಿಗಿಂತ ನಾನು ಏನು ಕಮ್ಮಿ ಇಲ್ಲ, ನಾನು ಎಲ್ಲರ ಸಮಾನನೇ, ಮಾಡೇ ಮಾಡ್ತೀನಿ. ಯಾವ್ದಾರ ಕೆಲಸ ಮಾಡಿ ಗೆದ್ದೇ ಗೆಲ್ತೀನಿ. ನಮ್ಮ ಮನಸ್ಸಲ್ಲಿ ಹಸಿವು ಹುಟ್ಟೋದು ಎರಡೇ ಕಾರಣಕ್ಕೆ. ಒಂದು, ನಾವೆಲ್ಲರನ್ನೂ ಬಿಟ್ಟು ಬಂದಾಗ, ಇನ್ನೊಂದು ಎಲ್ಲರೂ ನಮ್ಮನ್ನು ಬಿಟ್ಟೋದಾಗ, ಯಾರಾದರೂ ನಮ್ಮನ್ನು ಅವಮಾನ ಮಾಡಿದಾಗ, ಯಾರಾದರೂ ನಮ್ಮನ್ನು ಕೀಳಾಗಿ ನೋಡಿದಾಗ. ಬಟ್ ನಂಗೆ ಹಂಗೇನೂ ಆಗಿಲ್ಲ ಅಂದರೂ ನಾನು ಗೆಲ್ಲಬೇಕನ್ನೋ ಹಸಿವು ನನ್ನಲ್ಲಿದೆ. ನಾನು ಗೆಲ್ತೀನಿ, ಎಲ್ಲ ನನ್ನನ್ನು ಕತ್ತೆತ್ತಿ ನೋಡಬೇಕು, ಹಂಗೆ ಗೆದ್ದೇ ಗೆಲ್ತೀನಿ. ಬೆಳಗ್ಗೆ ಆದರೆ ಜನಗಳನ್ನ ನೋಡಿದ್ರೆ ಭಯ ಆಗುತ್ತೆ, ಇವ್ರುಗಳ ಮುಂದೆ ನಾನು ಏನೇನೋ ಅಲ್ಲ ಅನಿಸುತ್ತೆ. ಆದರೆ ರಾತ್ರಿ ಆದರೆ ನನ್ನ ಕೈಯಲ್ಲಾಗದಿರೋದು ಏನೂ ಇಲ್ಲ ಅನಿಸುತ್ತೆ. ನಾನೇ ರಾಜ, ನನ್ನ ಕೈಯಲ್ಲೆಲ್ಲ ಆಗುತ್ತೆ, ನಾನು ಎಲ್ಲರಂಗೆ ಚೆನ್ನಾಗಿ ಬೆಳಿಬೋದು, ಚೆನ್ನಾಗಿರ್ಬೋದು ಅನಿಸುತ್ತೆ. ಈ ಅನಿಸಿಕೆ ಯಾವತ್ತೂ ಕಮ್ಮಿ ಆಗಬಾರ್ದು. ನನ್ನ ನನಗೆ ಇರಬೇಕು, ಬೆಳಗ್ಗೆ ಆದರೂ ಇದು ಓಡ್ತಾನೆ ಇರಬೇಕು. ಆ ಕಿಚ್ಚಿಂದನೇ ನಾನು ಬೆಳಿಬೇಕು. ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ಯಾರ ಬಗ್ಗೆನೂ ಕನಿಕರ ತೋರಿಸಲ್ಲ. ನಾವೇನಾದರೂ ತಿನ್ಬೇಕಂದ್ರೆ ನಾವೇ ದುಡಿಬೇಕು, ನಾವೇ ದುಡಿಬೇಕು ಅಂದರೆ ನಾವೇ ಕಷ್ಟಪಟ್ಟು ಕೆಲಸ ಮಾಡಬೇಕು.
ಪ್ರಪಂಚದಲ್ಲಿ ಎಷ್ಟೋ ಕೋಟಿ ಜನ ಇದ್ದಾರೆ, ಅದರಲ್ಲಿ ತುಂಬ ಜನ ಅದ್ಧೂರಿಯಾಗಿ ಬದುಕ್ತಿರ್ಬೋದು, ತುಂಬ ಜನ ಕಾಮನಾಗಿ ಬದುಕ್ತಿರ್ಬೋದು, ಇನ್ನು ಕೆಲವರು ಹೆಂಗೆಂಗೋ ಬದುಕ್ತಿರ್ಬೋದು. ಆದರೆ ನಮ್ಮ ಜೀವನ ಹೆಂಗಿರಬೇಕು ಅನ್ನೋದು ನಮ್ಮ ಕೈಲೇ ಇರುತ್ತೆ. ನಾನಂತೂ ಬಿಡಲ್ಲ ಗುರು, ನಾನು ಅದ್ಧೂರಿಯಾಗಿ ಬದುಕಬೇಕು, ಚೆನ್ನಾಗೇ ಬದುಕಬೇಕು, ಬಿಡಲ್ಲ. ಬಿಡಲ್ಲ ಗುರು. ದುಡ್ಡು ದುಡ್ಡು ದುಡ್ಡು. ರಾತ್ರಿ ಆದರೆ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ದುಡ್ಡು ಮಾಡಬೇಕು ಅಂತ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಮಾಡಲಾ, ಆ ಕೆಲಸ ಮಾಡಲಾ, ಇಲ್ಲ ಆ ಕೆಲಸ ಮಾಡಲಾ, ಅದ್ರಲ್ಲಿ ಜಾಸ್ತಿ ದುಡ್ಡು ಮಾಡ್ಬೋದು. ಹಿಂಗೆ ಯಾವನೋ ಕೈ ಕೆಳಗೆ ಕೆಲಸ ಮಾಡ್ಕೊಂಡಿದ್ರೆ ಬರೀ ದುಡಿತಿರ್ಬೇಕಷ್ಟೆ, ದುಡ್ಡು ಮಾಡೋಕ್ಕಾಗಲ್ಲ. ನಾನೇ ಓನಾಗಿ ಏನಾರ ಬಿಸ್ನೆಸ್ ಮಾಡಿದ್ರೆ ದುಡ್ಡು ಮಾಡ್ಬೋದು, ಬೆಳೀಲೂಬೋದು. ಆದರೆ ಅದಕ್ಕೂ ದುಡ್ಡು ಬೇಕಲ್ವಾ? ದುಡ್ಡು ಎಲ್ಲ ದಿಕ್ಕು ದುಡ್ಡು. ಎಲ್ಲರೂ ಹೋಗೋ ದಾರಿಲಿ ನಾವು ಕಾಲು ನೋವು ಅಂತ ನಿಂತ್ಬಿಟ್ರೆ ನಮ್ಮನ್ನು ಬಿಟ್ಟು ಹೋಗ್ತಾರೆ, ಇಲ್ಲ ನಮ್ಮನ್ನು ಗುತ್ಕೊಂಡು ಹೋಗ್ತಾರೆ. ನಾವು ನಿಲ್ಬಾರ್ದು. ಈ ಹಸಿವನ್ನ ನೀಗಿಸಿ ರಾತ್ರಿ ನೆಮ್ಮದಿಯಾಗಿ ಮಲಗಬೇಕು. ಅಲ್ಲಿ ತನಕ ಕಷ್ಟ ಪಟ್ಟೇ ಪಡ್ತೀನಿ. ಅನ್ಸೋ ಪ್ರಕಾರ ಜೀವನ ತುಂಬ ಕಷ್ಟ, ಬಟ್ ನನಗೆ ಅನಿಸೋ ಪ್ರಕಾರ ಜೀವನ ತುಂಬ ಸುಲಭ. ಯಾಕೆ ಹಿಂಗೆ ಅನ್ಸುತ್ತೋ ನನಗಂತೂ ಗೊತ್ತಿಲ್ಲ. ನಮ್ಮ ಜೀವನದಲ್ಲಿ ಏನೂ ಆಗ್ತಿಲ್ಲ ಅಂದರೂ ನಮ್ಮ ಮನಸ್ಸಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿರಬೇಕು. ಆಗಲೇ ಎಲ್ಲ ಒಳ್ಳೇದಾಗೋದು. ನಾನು ಯಾವಾಗಲೂ ಅಂದ್ಕೊಳ್ಳೋದೊಂದೇ, ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ನನ್ನತನ.